Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒನ್ ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಕಾವೇರಿ ಹಳ್ಳಿ ಮನೆ ಹತ್ರ ಊರು ಮೇಷ್ಟ್ರು ಹಾಗೆಯೇ ಮಕ್ಕಳು ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ಬರ್ತಾರೆ. ಇನ್ನು ಚಂದ್ರು ಕೂಡ ಅಲ್ಲೇ ಪೇಪರ್ ಓದ್ಕೊಂಡು ಕುತ್ಕೊಂಡಿರ್ತಾರೆ. ಚಂದ್ರು, ಇವಾಗ ನಮ್ಮ ಸ್ಕೂಲಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆಯಪ್ಪ, ಹುಡುಗರು ಎಲ್ಲರೂ ಕೂಡ ಪಾಸಾಗಿದ್ದಾರೆ, ಇದಕ್ಕೆ ಕಾರಣ ಕಾವೇರಿ ಅಂತ ಹೇಳಿ ಹೇಳ್ತಾರೆ. ಏನು ಹೇಳ್ತಾ ಇದ್ದೀರಾ ಕಾವೇರಿನ? ಇದಕ್ಕೆ ಕಾರಿ ಕಾರಣ ಅವಳ ಆಗ್ತಾಳೆ, ಅವಳು ಪೇಟೆಯಲ್ಲಿದ್ದಾಳಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು, ಅವಳು ಪೇಟೆಯಲ್ಲಿ ಇದ್ದರೂ ಕೂಡ ಅವಳೇ ಕಾರಣ. ನಮ್ಮ ಮಕ್ಕಳಿಗೆಲ್ಲ ಅಷ್ಟು ಚೆನ್ನಾಗಿ ಪಾಠನ ಮಾಡಿಬಿಟ್ಟು ಎಲ್ಲ ಮಕ್ಕಳು ಸಹ ಪಾಸಾಗಿದ್ದಾರೆ. ಅದು ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ನ ತಗೊಂಡು ಪಾಸಾಗಿದ್ದಾರಪ್ಪ. ಎಲ್ಲ ಮಕ್ಕಳು ಸಹ ತುಂಬಾ ಖುಷಿಯಾಗಿದ್ದಾರೆ, ಎಲ್ಲ ಪೇರೆಂಟ್ಸು ಕೂಡ ತುಂಬಾ ಖುಷಿಯಾಗಿದ್ದಾರಪ್ಪ. ಇದೆಲ್ಲ ಸಾಧ್ಯ ಆಗಿದ್ದು ಕಾವೇರಿಯಿಂದ. ಕಾವೇರಿ ತನ್ನ ಶ್ರಮದಿಂದ ಇಷ್ಟೆಲ್ಲ ಸಾಧ್ಯ ಆಗಿದ್ದು. ಕಾವೇರಿ ಅಲ್ಲಿ ಸ್ಕೂಲೆಲ್ಲ ಮುಗಿದ ನಂತರ ಮತ್ತೆ ಮನೆಗೋಗಿ ಅವಳು ಪಾಠನ ಮಾಡಿಬಿಟ್ಟು ವಿಡಿಯೋ ಮಾಡಿ ನಮಗೆಲ್ಲ ಕಳ್ ಕಳಿಸಿದಾಳೆ. ಅದನ್ನು ನೋಡಿಕೊಂಡು ಮಕ್ಕಳು ಅದನ್ನೆಲ್ಲ ಕಲ್ತಿದ್ದಾರಪ್ಪ, ತುಂಬಾ ಒಳ್ಳೆಯದಾಗಿದೆ ಕಾವೇರಿಯಿಂದ ಅಂತ ಹೇಳ್ತಾ ಇರ್ತಾರೆ. ನಮ್ಮೂರಿಗೋಸ್ಕರ, ನಮ್ಮ ಶಾಲೆಗೋಸ್ಕರ ಕಾವೇರಿ ತುಂಬಾ ಮಾಡ್ತಾ ಇದ್ದಾಳೆ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಬಿಟ್ಟು ಎಲ್ಲ ಅಂತಂದರೆ ಎಷ್ಟು ಖುಷಿಯಿಂದ ಖುಷಿಯಿಂದ ಕುಣಿದಾಡ್ತಾ ಇರ್ತಾರೆ ಅಂದರೆ ಚಂದ್ರು ಅವರು ಹೇಳೋದಕ್ಕಾಗ್ತಿರಲ್ಲ. ಹೌದಾ, ನಮ್ಮ ಕಾವೇರಿ ಇಷ್ಟೊಂದೆಲ್ಲ ಮಾಡಿದಾಳ, ನನಗೆ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೌದು, ಕಾವೇರಿ ಕನಸು ಇವಾಗ ನನ್ಸಾಗ್ತಾ ಇದೆ. ಅವರ ಅಪ್ಪನ ಆಸೆ ಕೂಡ ಇದೇ ಆಗಿತ್ತು. ಇದಕ್ಕೆ ಅವಳ ಕನಸಿಗೆಲ್ಲ ನೀರು ಹಾಕ್ತಾ ಇರೋದು ಅಗಸ್ತ್ಯ. ಅಗಸ್ತ್ಯನಂಥ ಒಳ್ಳೆ ಅಳಿಯನ್ನ ಪಡೆಯೋದಕ್ಕೆ ಕಾವೇರಿ ತುಂಬಾ ಪುಣ್ಯ ಮಾಡಿದಾಳೆ. ಅವರಿಗೂ ಸಹ ನಮ್ಮ ಕಡೆಯಿಂದ ಧನ್ಯವಾದನ ಹೇಳ್ಬಿಡಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ಎಲ್ಲ ಹುಡುಗರು ಸಹ ಕಾವೇರಿಗೆ ಗಿಫ್ಟನ್ನ, ಉಡುಗೊರೆಯನ್ನು ಕೊಡಬೇಕು ಅಂತ ಹೇಳಿ ತಂದಿದ್ದಾರೆ, ಅದನ್ನೆಲ್ಲ ತಗೊಂಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬೇಡ, ಇದನ್ನೆಲ್ಲ ಅವಳಿಗೆ ತಲುಪಿಸಿದ್ರೆ ಚೆನ್ನಾಗಿರುತ್ತೆ, ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇಲ್ಲ ಅಪ್ಪ, ಇದು ಎಲ್ಲದೂ ಕೂಡ ಹಸಿಯಾಗಿ ಇರಬೇಕಾದ್ರೇ ಖುಷಿ ಖುಷಿಯಾಗಿದ್ದೀವಿ ಅನ್ನೋ ಟೈಮಲ್ಲೇ ಅವಳಿಗೆ ಈ ಉಡುಗೊರೆನೂ ಸಹ ಕೊಡಬೇಕು. ಆಗ ಅದಕ್ಕೆ ಒಂದು ಅರ್ಥ ಇರುತ್ತೆ. ನೀವು ಹೇಗೂ ಪೇಟೆಗೆ ಹೋಗ್ತಿದ್ದೀರಾ, ಮದುವೆಗೆ ಹೋಗ್ತಾ ಇದ್ದೀರಾ ಅಲ್ವಾ, ಆವಾಗ ಕೊಟ್ಬಿಡಿ ಅಂತ ಹೇಳಿ ಕೊಡ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲ ಉಡುಗೊರೆನೂ ಸಹ ತಗೊಂಡು ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಾರೆ. ಇನ್ನು ಕ್ಲಾಸ್ ರೂಮಲ್ಲಿ ಪಾಠ ಮಾಡೋದಕ್ಕೆ ಅಂತ ಹೇಳಿ ಒಬ್ಬ ಟೀಚರ್ ಬಂದಾಗ ಅವ್ರ ಹತ್ರ ಕಾವೇರಿ ಮೇಡಮ್ ಬಂದಿಲ್ವಾ, ಕಾವೇರಿ ಮೇಡಮ್ ಬರೋದಿಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅವರಿಗೆ ತುಂಬಾ ಕೋಪ ಬರುತ್ತೆ. ಇದು ನನ್ನ ಕ್ಲಾಸು, ಇವಾಗ ನಡೆಯೋದು, ನಾನು ಪಾಠ ಮಾಡೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಇಲ್ಲಿ ಕನ್ನಡದಲ್ಲಿ ಮಾತಾಡೋ ಹಾಗಿಲ್ಲ, ಇಂಗ್ಲೀಷಲ್ಲೇ ಮಾತಾಡಬೇಕು ಅಂತ ಹೇಳಿ ತುಂಬಾ ರ್ಯಾಶ್ ಆಗ್ತಾರೆ ಆ ಟೀಚರು. ಆ ಮಾತನ್ನು ಕೇಳಿಸ್ಕೊಂಡು ಹುಡುಗರಿಗೆ ತುಂಬಾ ಬೇಜಾರಾಗುತ್ತೆ. ಅಷ್ಟರಲ್ಲೇ ಕಾವೇರಿನೂ ಕೂಡ ಅಲ್ಲೇ ಹೋಗ್ತಾರೆ. ಅದನ್ನು ನೋಡಿಬಿಟ್ಟು ಕಾವೇರಿ ಟೀಚರ್ ಅಂತ ಹೇಳಿ ಮಕ್ಕಳೆಲ್ಲರೂ ಸಹ ಕೂಗ್ತಾರೆ. ಒಂದು ನಿಮಿಷ ಅಂತ ಹೇಳಿಬಿಟ್ಟು, ಮೇಡಮ್ ನಿಮ್ಮದೇ ಒಂದು ಪರ್ಮಿಷನ್ ಕೊಟ್ಟರೆ ಒಂದು ಐದು ನಿಮಿಷ ನಾನು ಇಲ್ಲಿ ಇರಲಾ ಅಂತ ಹೇಳಿ ಪರ್ಮಿಷನನ್ನು ತಗೊಂಡು ಹುಡುಗರ ಜೊತೆ ಬೆರೀತಾರೆ. ಮೇಡಮ್, ನೀವು ನಮ್ಮಿಂದ ದೂರ ಆಗ್ತಾ ಇದ್ದೀರಾ ಅಂತ ನಮಗೆ ತುಂಬಾ ಬೇಜಾರಾಗ್ತಿದೆ, ನೀವು ನಮ್ಮ ಕ್ಲಾಸಲ್ಲಿ ಇರಬೇಕಿತ್ತು ಅಂತ ಹೇಳಿ ಮಕ್ಕಳು ಫೀಲ್ ಮಾಡ್ಕೊಳ್ತಾ ಇರ್ತಾರೆ. ಆಗ ಕಾವೇರಿ ಹೇಳ್ತಾರೆ, ಇಲ್ಲ, ನೀವು ಒಬ್ಬ ಟೀಚರ್ಸ್ ಜೊತೆ ನೀವು ಓದೋದಕ್ಕಾಗೋದಿಲ್ಲ, ವಿದ್ಯಾ ಅನ್ನೋದು ಒಬ್ಬರಿಂದ ಕಲಿಯೋದಕ್ಕಾಗೋದಿಲ್ಲ. ನಿಮಗೆ ಹಂತ ಹಂತವಾಗಿ ಟೀಚರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಚೇಂಜ್ ಆಗ್ತಾರೆ. ನೀವು ಎಲ್ರಿಗೂ ಹೊಂದಾಣ್ಕೊಂಡು ಹೊಂದ್ಕೊಂಡು ಹೋಗಬೇಕಾಗುತ್ತೆ ಅಂತ ಹೇಳಿ ಕಾವೇರಿ ಬುದ್ಧಿ ಮಾತನ್ನು ಹೇಳ್ತಾ ಇರ್ತಾರೆ. ಹಾಗೆಯೇ I miss you madam, I miss you, ಇನ್ನು ಮುಂದೆ ನಾವು ಕನ್ನಡದಲ್ಲೇ ಮಾತಾಡಬೇಕಾ ಅಂತ ಹೇಳಿ ಮಕ್ಕಳೆಲ್ಲ ಪ್ರಶ್ನೆ ಮಾಡ್ತಾರೆ. ಇಲ್ಲ, ಇದಕ್ಕೆ ನಾನು ಯಾರು ಏನೇ ಹೇಳಿದ್ರು ಕೇಳೋದಿಲ್ಲ, ನೀವು ನಮ್ಮ ಭಾಷೆ, ಇದು ನಮ್ಮ ಮಾತೃಭಾಷೆನ ಬಿಟ್ಕೊಡೋದಕ್ಕೆ ಆಗೋದಿಲ್ಲ. ಹಂಗಂತ ನೀವು ಇಂಗ್ಲೀಷ್ನ ಕಲಿಬಾರ್ದು ಅಂತ ಹೇಳ್ತಾ ಇಲ್ಲ, ಆಂಗ್ಲ ಭಾಷೆನೂ ಕೂಡ ನೀವು ಕಲಿಬೇಕು ಅಂತಲೂ ಹೇಳ್ತಾ ಇರ್ತಾರೆ. ಮಕ್ಕಳೆಲ್ಲರೂ ಕೂಡ ನಾವು ಕಲಿತೀವಿ, ನಾವು ಚೆನ್ನಾಗಿ ಓದ್ತೀವಿ, ನಾವು ಸಾಧನೆನ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಗಸ್ತ್ಯನೂ ಕೂಡ ಇದನ್ನೆಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ತುಂಬಾ ಖುಷಿಯಾಗಿ ನಾನು ಮನೆಯಿಂದ ಏನೋ ಸ್ವೀಟ್ ತೊಗೊಂಬಂದಿದ್ದೀನಿ ಅಂತ ಹೇಳಿ ನಮ್ಮಮ್ಮ ನಿಮಗೋಸ್ಕರ ಮಾಡಿ ಕಳಿಸಿದ್ದಾರೆ ಅಂತ ಹೇಳಿ ಕೊಡ್ತಾ ಇರ್ತಾರೆ. ಅದನ್ನು ಎಲ್ಲರೂ ಕೂಡ ಎಲ್ಲರಿಗೂ ತಿನ್ನಿಸ್ತಾ ಇರ್ತಾರೆ. ತುಂಬಾ ಖುಷಿ ಖುಷಿಯಾಗಿರ್ತಾರೆ. ಇನ್ನೊಂದು ಕಡೆ ಚಂದ್ರನು ಅಷ್ಟೇ ಅಜ್ಜಿ ಹತ್ರ ಬಂದುಬಿಟ್ಟು ಕಾವೇರಿ ಮಾಡಿರೋ ಸಾಧನೆ ಎಲ್ಲ ಹೇಳ್ತಾ ಇರ್ತಾರೆ. ತುಂಬಾ ಖುಷಿಯಾಗಿರ್ತಾರೆ. ಉಡುಗೊರೆ ಎಲ್ಲ ಕೊಟ್ಟಿದ್ದಾರೆ ನಮ್ಮ ಕಾವೇರಿಗೋಸ್ಕರ ಅಂತ ಹೇಳಿದಾಗ ಅಜ್ಜಿ ಅಂತೂ ತುಂಬಾ ಖುಷಿ ಪಡ್ತಾ ಇರ್ತಾರೆ. ನಮ್ಮ ಕಾವೇರಿ ಎಷ್ಟೊಂದೆಲ್ಲ ಕಷ್ಟಪಡ್ತಾ ಇದ್ದಾಳೆ, ಎಷ್ಟೊಂದೆಲ್ಲ ಮಾಡಿದಾಳೆ, ನಮಗೇನು ಹೇಳ್ದೇನೆ ಮಾಡಿದಾಳೆ ಅಂತ ಹೇಳಿ ಅಜ್ಜಿನೂ ಕೂಡ ತುಂಬಾ ಖುಷಿಯಾಗಿರ್ತಾರೆ. ಇನ್ನು ಸುಲೋಚನಾ ಸುಲೋಚನಾ ನಾವು ಬೇಗನೆ ಹೋಗಬೇಕು ಅಲ್ವಾ, ಮದುವೆಗೆ ಹೋಗೋದು ಪೇಟೆಗೆ ಹೋಗೋದು ಅಂತ ಹೇಳ್ತಾ ಇದ್ದೀರಾ ಬಾಬಾ, ಆದರೆ ಯಾವಾಗ ಹೋಗೋದು ಅಂತಲೇ ಹೇಳ್ತಾ ಇಲ್ವಲ್ಲ ಅಂತ ಹೇಳಿ ಕೇಳಿದಾಗ, ಇಲ್ಲ ಅಮ್ಮ ಏನು ಕೊಟ್ಟಿದ್ದೀವಿ ಅಂತ ಹೇಳಿ ನಾವು ಹೋಗಿ ಅಲ್ಲೇ ಇರೋದಕ್ಕಾಗೋದಿಲ್ಲ, ಮದುವೆ ಒಂದು ದಿನ ಮುಂಚೆ ಹೋದರೆ ಸಾಕಲ್ವಾ, ಆಗ ನಮಗೆ ಬೆಲೆ ಗೌರವ ಎಲ್ಲನೂ ಇರುತ್ತೆ ಅಂತ ಹೇಳಿ ಅಜ್ಜಿ ಮತ್ತು ಚಂದ್ರು ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಆಗ ಸುಲೋಚನೆಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ದೊಡ್ಡ ಮನೆಗೆ ಹೋಗಿ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಓಡಾಡ್ಕೊಂಡು ಇರೋಣ ಅಂತಂದರೆ ಇವರೆಲ್ಲ ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ತಾರೆ, ಅದೇನೋ ಮ ಸಮುದ್ರಕ್ಕೆ ಹೋದ್ರೂ ಪಾಪಿ ಮೊಣಕಾಲುದ್ದ ನೀರಂತೆ ಅಂತ ಹೇಳಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ಪ್ರೆಸ್ನವರೆಲ್ಲರೂ ಕೂಡ ಸ್ಕೂಲ್ ಹತ್ರ ಬಂದಿರ್ತಾರೆ. ಸರ್, ನೀವು ಇವಾಗ ಅಷ್ಟೇ ಕನ್ನಡ ಮೀಡಿಯಮ್ನ ಸ್ಟಾರ್ಟ್ ಮಾಡಿದ್ದೀರಾ, ಇನ್ನು ಮುಂದೆ ನೀವು ಕನ್ನಡನೇ ಮಾತಾಡಬಾರ್ದು ಅಂತ ಹೇಳಿ ರೂಲ್ಸ್ನ ಜಾರಿಗೆ ತರ್ತಾ ಇದ್ದೀರಂತೆ, ಹೌದಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ ಅಗಸ್ತ್ಯನ. ಇಲ್ಲ, ಹಾಗೆಲ್ಲ ಏನಿಲ್ಲ ಅಂತ ಹೇಳಿ ನಿಮಗೆ ಯಾರೋ ಸುಳ್ಳು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಅಗಸ್ತ್ಯ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ರವಿನು ಬನ್ನಿ ಈ ಕಡೆ ಅಂತ ಹೇಳಿ ಕರೆದ್ಬಿಟ್ಟು, ನಿಮಗೆ ಯಾರೋ ಸುಳ್ಳು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಆ ರೀತಿ ಎಲ್ಲ ಇಲ್ಲಿ ಏನೂ ನಡೆದಿಲ್ಲ, ನೀವು ಇದ್ರ ಬಗ್ಗೆ ಏನು ಮತ್ತೆ ಮಾತಾಡೋದೇ ಬೇಕಾಗಿಲ್ಲ, ನೀವು ಇಲ್ಲಿಂದ ಹೊರಟ್ಬಿಡಿ, ನಾವು ಕನ್ನಡನೇ ಮಾಡೋದು, ಕನ್ನಡನೇ ನಾವು ಸ್ಟಾರ್ಟ್ ಮಾಡಿದ್ದು, ಇದು ನಾವಿರೋದು ಕರ್ನಾಟಕದಲ್ಲಿ ಅಂದಾಗ ಕನ್ನಡನೇ ಮಾತಾಡಬೇಕು ಅಂತ ಹೇಳಿ ಅಗಸ್ತ್ಯನೂ ಕೂಡ ಹೇಳ್ತಾನೆ. ಯಾರೇ ಏನೇ ರೂಲ್ಸನ್ನು ಜಾರಿಗೆ ತಂದ್ರೂ ಕೂಡ ನಾವು ಅದನ್ನು ಮಾಡೋದಕ್ಕೆ ಆಗೋದಿಲ್ಲ, ನಾವು ಕನ್ನಡನೇ ಯೂಸ್ ಮಾಡ್ತೀವಿ, ಕನ್ನಡ ಮಕ್ಕಳಿಗೆ ಕನ್ನಡದಲ್ಲೇ ಮಾತಾಡೋ ರೀತಿ ಮಾಡ್ತೀವಿ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಹಾಗೇನೇ ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಿಮಗೆ ವಿರೋಧವಾಗಿ ಮಾತಾಡಿರೋದು ಕಾವೇರಿ ಅವರಂತೆ, ಕಾವೇರಿ ಇದನ್ನು ನನ್ನ ರೂಲ್ಸ್ನ ವಿರೋಧಿಸ್ತೀನಿ ಅಂತ ಹೇಳಿದಾರಂತೆ, ಅವ್ರನ್ನ ಕರೀರಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾವೇರಿನೂ ಕೂಡ ಅಲ್ಲಿಗೆ ಬರ್ತಾರೆ. ಹೌದಾ ಮೇಡಮ್, ನೀವು ಇದನ್ನು ವಿರೋಧ ಮಾಡಿದ್ರ ಅಂತ ಹೇಳಿ ಕಾವೇರಿನ ಕೇಳಿದಾಗ ಹೌದು ಅಂತಲೂ ಕೂಡ ಹೇಳ್ತಾಳೆ. ಇದರಿಂದ ಎಲ್ರಿಗೂ ಕೂಡ ತುಂಬಾ ಕೋಪ ಆಗುತ್ತೆ. ಮತ್ತು ಪ್ರೆಸ್ ಮೀಡಿಯಾದವ್ರನ್ನ ಸಮಾಧಾನ ಮಾಡಿಬಿಟ್ಟು ಅಲ್ಲಿಂದ ಕಳಿಸ್ತಾರೆ. ಅಲ್ಲಿಂದ ಕಳಿಸಿದ ಮೇಲೆ ಕಾವೇರಿ ಮತ್ತು ಅಗಸ್ತ್ಯ ಒಬ್ರಿಗೊಬ್ರು ಸಮಾಧಾನ ಆಗೋ ರೀತಿ ಆಗ್ತಾ ಇರುತ್ತೆ. ಏನಕ್ಕೆ ಅಂದರೆ ಕಾವೇರಿ ಹೇಳಿರೋ ರೀತಿನೇ ಅಗಸ್ತ್ಯನು ಕೂಡ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ವಿವೇಕ್, ಈ ಚಿಕ್ಕ ಪುಟ್ಟಕ್ಕೆಲ್ಲ ಈ ಪ್ರೆಸ್ನವ್ರನ್ನ ಕರೆಸ್ಬೇಕಿತ್ತ, ಇಲ್ಲ ಇದು ಯಾಕೋ ಜಾಸ್ತಿ ಆಯಿತು, ಇದನ್ನು ಇಲ್ಲಿಗೆ ಕಟ್ ಮಾಡಿದ್ರೇ ಸರಿ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಅಂತ ವಿವೇಕ್ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye.